ನನ್ನ ಹೆಸರು ನನ್ ಬೇಡ, ನನ್ನ ಪರಿಚಯ ನಾನೇ
ಇಲ್ಲ, ನಂದು.
ನೀವು ಮಾತಾಡ್ಬಿಡಿ.
ನೀವು ಮಾತಾಡಿ. ನಾನೇ ಇವ್ರ ಬಗ್ಗೆ ಮಾತಾಡ್ತೀನಿ.
ಹಾಂ ಹಾಂ
ನನಗೆ ಇವತ್ತು ನಿಜವಾಗಿಯೂ ಖುಷಿ ಆಗ್ತಾ ಇದೆ. ಆ, ಇವತ್ತು ನಾವು ಸಂವಿಧಾನ ಸಂರಕ್ಷಣಾ ಪಡೆಯ ಒಂದು ಕಾರ್ಯಕ್ರಮಕ್ಕೆ ನಾನು ರಿಸೋರ್ಸ್ ಪರ್ಸನ್ ಆಗಿ ಡಾಕ್ಟರ್ ಇಸಬೆಲ್ಲಾ ಕ್ಸೇವಿಯರ್ ಫ್ರಮ್ ಧಾರವಾಡ ನಾನು ಇಲ್ಲಿ ಬಂದಿದ್ದೆ. ಆವಾಗ ಮೀಟ್ ಮಾಡಿದ್ದು ಹನುಮಂತ ಅವರನ್ನು. ಸೊ ಅವ್ರ ಮಾತಿನಲ್ಲಿ ಏನೋ ಆ, ದಮ್ಮಿದೆ ಅಂತ ಅನ್ನಿಸ್ತು. ಬೈ ಚಾನ್ಸ್ ನಾನಿಲ್ಲಿ ಬರಲಿಕ್ಕೆ ಆಯಿತು. ಇಲ್ಲಿ ಬರುವಾಗ ಇವರ ಒಂದು ಆಶ್ರಮ, ಇವರ ಕುಟೀರ, ಈ ಪುಟ್ಟ ಜಾಗದಲ್ಲಿ ಒಳಗಡೆ ಬಂದ್ ಒಳಗಡೆ ಕಾರ್ ನಿಲ್ಲಿಸೋ ಸಮ್ ಸಮಯದಲ್ಲಿನೇ I felt ಒಂದು ಗುಡ್ ವೈಬ್, ಒಂದು ಒಳ್ಳೆ ವೈಬ್ ನನಗೆ ಇಲ್ಲಿ ಸಿಕ್ತು. ಆ, ಇಲ್ಲಿ ನೋಡುವಾಗ ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಅಂತ ಮಾಡಿಕೊಂಡು ನಾವೆಲ್ಲ ಜಾತಿ, ಧರ್ಮ, ಭಿನ್ನ, ಹೆಣ್ಣು ಗಂಡು, ಲಿಂಗ ಸಮಾನತೆ ಎಲ್ಲ ಮಾತಾಡ್ತಾ ಇದ್ದೇವೆ. ಅಂತ ನಾಡಿನಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ತಾನೇ ಖುದ್ದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶಸ್ಥನಾಗಿ, ಅವರ ವಂಶ ವಂಶಸ್ಥನಾಗಿ ಅವರು ಯೋಚನೆ ಮಾಡುವಂಥದ್ದು ನಿಜವಾಗಿಯೂ ಸಂವಿಧಾನವನ್ನು ಉಳಿಸುವ ಕೆಲಸ. ಎಲ್ಲರೂ ಸಂವಿಧಾನವನ್ನ ಏನ್ ಮಾಡ್ತಾ ಇದ್ದಾರೆ, ಸುಡ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ, ಆ, ಖತಮ್ ಮಾಡ್ತೀವಿ ಅಂತ ಹೇಳ್ತಾರೆ, ಹೊಸ ಸಂವಿಧಾನ ತರ್ತೀವಿ ಒಂದ್ ಕಡೆ ಹೇಳ್ತಾರೆ. ಆದ್ರೆ ಹನುಮಂತ ಬಾಬಾ ಸಾಹೇಬ್ ಅವರ ವಂಶಸ್ಥನಾಗಿ ಆ ಸಂವಿಧಾನವನ್ನ ಇಟ್ಕೊಂಡೇ ಈ ರೀತಿಯಲ್ಲಿ ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರ ಇನ್ಸ್ಪಿರೇಷನ್ ನಾನು ಯಾರಂತ ಕೇಳುವಾಗ ಅವ್ರು ಹೇಳಿದ್ರು, ನನ್ನ ಇನ್ಸ್ಪಿರೇಷನ್ ಮದರ್ ತೆರೇಸಾ. ಆ ಆಸೆಗಳನ್ನ ಈಡೇರಿಸ್ಲಿಕ್ಕೆ ನನಗೆ ಸಹಾಯ ಮಾಡ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಅವ್ರು ಹೇಳ್ಕೊಳ್ಳುವಾಗ ನಂಗೆ ನಿಜವಾಗಿಯೂ ಖುಷಿ ಆಗ್ತದೆ. I feel I am the luckiest women to be here ಇವತ್ತು ಅಂತ ಅನಿಸ್ತದೆ. ಸುಮಾರು ಸಾಧಕರ ಹೆಸರು ನೆನಪಾಗ್ತದೆ. ಮತ್ತು ವಿಶೇಷವಾಗಿ the Human Rights Council University Chennai ಅವರು ವಿಶೇಷವಾಗಿ ಎಲ್ಲರಿಗೂ ಸನ್ಮಾನ ಈ ಥರ ಡಾಕ್ಟರೇಟ್ ಕೊಡಲ್ಲ, ಆನರರಿ ಡಾಕ್ಟರೇಟ್. ಸೊ ಆ ಡಾಕ್ಟರೇಟ್ ಇವತ್ತು Hanumantha kote ಅವ್ರಿಗೆ ಸಿಕ್ಕಿದೆ ಅಂದರೆ ನಮ್ಮ ನಾಡಿನ ಹೆಮ್ಮೆಯ ಪುತ್ರ ಅಂತ ಅನಿಸ್ತದೆ. ನಾನು ಅವರಿಗೆ ಅಭಿನಂದಿಸ್ತೀನಿ. ಆಲ್ the best, ನಿಮ್ಗೆ ಅಭಿನಂದನೆಗಳು.
Thank you, thank you madam. ಈಗ ನಾನು ಮಾತಾಡ್ತೀನಿ, ಮಾತಾಡಕ ಒಂದು ನಿಮಿಷ ವಿಡಿಯೋ ಮಾಡಪ್ಪ ನೀನು. ನಮಸ್ಕಾರ, ಜೈ ಭೀಮ್. ಇವತ್ತು ವಿಶೇಷವಾಗಿ ಏನು ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ತಮ್ಮದೇ ಆದಂಥ ಈ ಒಂದು ಸಮ ಸಮಾನತೆಗಾಗಿ, ಸಮಬಾಳು ಸಮಪಾಲಿಗಾಗಿ ನಿರಂತರ ಕಾಣದೆ ಕೈಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ಎದ್ದೇಳ ಕರ್ನಾಟಕದಲ್ಲಿ ನಾನು ಸುಮಾರು ವರ್ಷಗಳಿಂದ ಈ ಎದ್ದೇಳ ಕರ್ನಾಟಕದ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿದಂಥವನು. ನಾನು ನನ್ನದೇ ಆದಂಥ ಕಾರನ್ನು ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಆಗ್ತದೆ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಸಂಕೋಚ ಪಡುವ ಸಂದರ್ಭದಲ್ಲಿ ಎದ್ದೇಳ ಕರ್ನಾಟಕ ಕಾರ್ಯಕರ್ತರನ್ನ ನಂದೇ ಸ್ವಂತ ಕಾರಿನಲ್ಲಿ ಕರ್ಕೊಂಡು ಎದ್ದೇಳ ಕರ್ನಾಟಕಕ್ಕೆ ನನ್ನ ಪ್ರಯಾಣ ಮಾಡಿದಂಥವನು. ಅದರ ಜೊತೆ ಜೊತೆಗೆ ಎದ್ದೇಳ ಕರ್ನಾಟಕದಲ್ಲಿ ಅಕ್ಕನ ಹೆಸರೇನು?
ಇಸಬೆಲ್ಲ ಧಾರಾರಾವ್ ಮಲ್ಲಿಗೆ.
ಅಲ್ಲ, ಅಕ್ಕನ ಹೆಸರು ಮಲ್ಲಿಗೆ ಅಕ್ಕ ಅವರು ಬಂದಾಗ ಅಕ್ಕನವ್ರನ್ನ ವಿಶೇಷವಾಗಿ ರಾಯಚೂರಲ್ಲಿ ನಮ್ಮ ಮಾನ್ವಿ ತಾಲೂಕಿನ ಎಲ್ಲ ಸುತ್ತಮುತ್ತ ಮಲ್ಲಿಗೆ ಅಕ್ಕನ ನಾನು ನನ್ನ ಕಾರಲ್ಲೇ ಕರ್ಕೊಂಡು ಹೋಗಿದ್ದೆ. ಇವತ್ತು ನಾವು ಕಂಡ ಹಾಗೆ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಳಬೇಕು. ವಿಷಯ ಏನಂದ್ರೆ, ಹೆಣ್ಣು ಮಕ್ಕಳು ಇವತ್ತು ಈ ಸಮಾಜದ ಅಂಕು ಡೊಂಕುಗಳನ್ನು ಸರಿಪಡಿಸೋದಕ್ಕೆ ಮುಂದೆ ಬಂದಿರತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾವು ಯಾವತ್ತೂ ಮನೆ ಮಗಳ ಮನೆ ಮಗನಾಗಿ ದುಡಿಯೋದಕ್ಕೆ ಸಿದ್ಧವಾಗಿದ್ದೀವಿ ಎದ್ದೇಳೋ ಕರ್ನಾಟಕದ ಜೊತೆಗೆ. ಯಾಕೆ ಮಾತು ಹೇಳಕ್ ಹೇಳ್ತೀನಿ ಅಂದ್ರೆ, ಇವತ್ತು ಎದ್ದೇಳೋ ಕರ್ನಾಟಕದ ಜೊತೆಗೆ ಹೆಣ್ಣು ಮಕ್ಕಳು ಪ್ರಾಮಾಣಿಕವಾಗಿ ಅವರ ಹಿನ್ನೆಲೆಗಳು ನಮ್ಗೆ ಗೊತ್ತಿದೆ, ಕೆಲವು ತಿಳ್ಕೊಂಡಿದ್ದೀವಿ. ಅವರ ದೇಶಕ್ಕಾಗಿ ಜನಾಂಗಕ್ಕಾಗಿ ಅನುದಿನ ಅವರು ಮಾಡಿರ್ತಕ್ಕಂಥ ಕೆಲವು ಕೊಡುಗೆಗಳಲ್ಲಿ ಜೊತೆ ಜೊತೆಗೆ ಇವತ್ತು ಎದ್ದೇಳೋ ಕರ್ನಾಟಕದ ಕುಟುಂಬವನ್ನು ನಿಭಾಯಿಸುತ್ತಾ, ಸಂಸಾರವನ್ನು ನಿಭಾಯಿಸುತ್ತಾ, ಎಲ್ಲವನ್ನು ನಿಭಾಯಿಸುತ್ತಾ ಸಮಾಜದ ಅಸಮಾನತೆಯನ್ನು ತೊಲಗಿಸುವುದಕ್ಕಾಗಿ ಏನಿವತ್ತು ಜಾತಿಯ ತಾರತಮ್ಯ ಮಾಡ್ತಿರ್ತಕ್ಕ ಸಂದರ್ಭಗಳಲ್ಲಿ ಇವತ್ತೇನು ಸಂವಿಧಾನವನ್ನೇ ತುಳಿಬೇಕೆನ್ನೋ ಮನುವಾದಿ ಸಿದ್ಧಾಂತಗಳನ್ನ ಸೆದೆ ಬಡಿಬೇಕನ್ನೋದು ಹೆಣ್ಮಕ್ಳು ಬಂದು ಬೀದಿಗೆ ಬಂದು ಇವತ್ತು ಸಂವಿಧಾನವನ್ನು ರಕ್ಷಿಸುವ ಬಂದಿರತಕ್ಕಂಥ ತಾಯಂದಿರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಸಿಂಧು ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದರ ಜೊತೆ ಜೊತೆಗೆ ಇವತ್ತೇನು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏನು ಡೈನಾಮಿಕ್ ಆಗಿ ತಂದೆ ಆದಂತಹ ವಿಭಿನ್ನ ಮಹಿಳೆಯರನ್ನ ಒಟ್ಟುಗೂಡಿಸಿ ಸಮಾಜದ ಮಹಿಳೆಯರಿಗಾಗಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ತೊಡೆತಟ್ಟಿ ಹೋರಾಡುವ ನಮ್ಮ ವಿಜಯರಾಣಿ ಮೇಡಮ್ ಅವ್ರಿಗೂ ಸಹ ನಾನು ತುಂಬ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಅದರ ಜೊತೆಗಾಗಿ ನಮ್ಮ ಅಲ್ಪಸಂಖ್ಯಾತರು ಮುಸ್ಲಿಂ ಸಮುದಾಯದ ಹೆಣ್ಣುಮಗಳು ಸಹ ಇವತ್ತು ಈ ಒಂದು ಏನು ಸಂವಿಧಾನ ರಕ್ಷಣಾ ಪಡೆಗೆ ನಾನು ಸಹ ಸೇವೆ ಸಲ್ಲಿಸುವಾಗ ರೆಡಿ ಇದ್ದೀನಿ, ಈ ಎದ್ದೇಳ ಕರ್ನಾಟಕ ಜೊತೆ ಕೈ ಜೋಡಿಸ್ತೀನಿ ಅಂತ ಇವತ್ತು ಬಂದಿರತಕ್ಕಂಥ ಮಹಿಳೆಯರು ವಿಶೇಷವಾಗಿ ನನ್ನನ್ನು ಗುರುತಿಸಿ ಇವತ್ತೇನು ನನಗೆ ಸನ್ಮಾನಿಸಿದಾರಲ್ಲ, ನಮಗೆ ಬಹಳ ಸಂತೋಷ ಆಗ್ತದೆ. ಎಷ್ಟು ಕೃತಜ್ಞತೆ ಹೇಳಿದ್ರೆ ಕಡಿಮೆ. ಅದ್ರ ಜೊತೆ ಜೊತೆಗಾಗಿ ಧಾರವಾಡದಿಂದ ನೋಡಿ, ಧಾರವಾಡ ಎಲ್ಲಿದೆ, ಧಾರವಾಡದಿಂದ ಇವತ್ತು ನಮ್ಮ ರಾಯಚೂರು ಮಾನ್ವಿ ತಾಲೂಕಿನಲ್ಲಿ ಬಂದು ಎಷ್ಟು ಅವರು ನಿದ್ದೆಗೆಟ್ಟು ಅವರು ಏನು ಆರೋಗ್ಯ ಏನು ಆರೋಗ್ಯದ ಬಗ್ಗೆ ಲೆಕ್ಕಿಲ್ಲದೆ ಇವತ್ತು ಇಲ್ಲಿನ ಜನಗಳಿಗೆ ಜಾಗೃತಿ ಮಾಡಬೇಕು, ಸಂವಿಧಾನನ ಉಳಿಸಬೇಕು, ಈ ಮನುವಾದವನ್ನು ತೊಲಗಿಸಬೇಕು ಎನ್ನುವ ಒಂದು ಸಿದ್ಧಾಂತವನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ತಾಯಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೆ ಕಡಿಮೆ. ನಾವೆಲ್ಲರೂ ಒಟ್ಟಾಗೋಣ, ಒಂದಾಗೋಣ, ಸಂವಿಧಾನ ಉಳಿಸೋಣ, ಸಂವಿಧಾನ ಆಶೆಗಳನ್ನ ಈಡೇರಿಸಬೇಕಾದ್ರೆ ನಾವೆಲ್ಲ ಒಂದಾಗಬೇಕು. ಅದರ ಜೊತೆಗೆ ನಮ್ಮ ಹಿರಿಯ ಹೋರಾಟಗಾರರು ಹಿರೇಶ್ ಹುಲ್ಗುಂಚಿ ಸಾಹೇಬರು, ನಾನು ಯಾವುದೇ ಕೆಲಸ ಕಾರ್ಯಗಳನ್ನು ಕರೆದಾಗ ಸಂದ ಸರ್ ಬನ್ನಿ ಅಂತಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನನಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಹಿರಿಯ ಹೋರಾಟಗಾರ ವಿಲೇ ಹಿರೇಶ್ ಹುಲ್ಗುಂಚಿ ಸಾಹೇಬರು ಹಾಗೂ ನಮ್ಮ ಯಾವಾಗಲೂ ಮಹಿಳಾ ಹೋರಾಟಗಾರರ ಜೊತೆಗೆ ಸದಾ ನಾನಿದ್ದೇನೆ ಅಂತ ಧೈರ್ಯ ತುಂಬತಕ್ಕಂಥ ನಮ್ಮ ಕರಿಯಪ್ಪಣ್ಣ ಸಾಹೇಬರು, ಎಲ್ಲ ನಮ್ಮ ಏನು ಇವತ್ತು ಆ ಕ್ರಾಂತಿಕಾರಿ ಹೋರಾಟಗಾರರಾಗಿರ್ತಕ್ಕಂಥ ಬಸವರಾಜ ಅಣ್ಣವರು ಇವತ್ತು ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ. ಒಂದು ಹಾಡಿನ ಮೂಲಕ ನಮ್ಮನ್ನ ಅಧಿಕಾರಿ ಯಾವನೇ ಬರಲಿ I don't care ಅಂತ ಭಾರಿ ಎದೆಗಾರಿಕೆ ಇರ್ತಕ್ಕಂಥ ಬಸವರಾಜ ಸಾಹೇಬರು, ಎಲ್ಲ ನನ್ನ ಭೀಮ ಸೇನಾನಿಗಳು ಇವತ್ತು ಈ ಒಂದು ನನ್ನ ಕಾರ್ಯಾಲಯಕ್ಕೆ ಬಂದು ನನ್ನ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿದ್ದ ಎಲ್ಲ ತಾಯಂದ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಇನ್ನೂ ನಿಮ್ಮ ಆಶೀರ್ವಾದ ಇರಲಿ. ಇಡೀ ಇಡೀ ರಾಜ್ಯಾದ್ಯಂತ ಸೇವೆ ಸಲ್ಲಿಸುವುದಕ್ಕೆ ನಾನು ಸದಸಿದ್ಧವಾಗಿದ್ದೇನೆ. ಅದರ ಜೊತೆಗೆ ಇವತ್ತು ನಮ್ಮ ಕಾರ್ಯಾಲಯಕ್ಕೆ ಮೇಡಮ್ ಅವ್ರು ಕರೆಸಿದ್ರೆ ಈ ಕಾರ್ಯಾಲಯಕ್ಕೆ ನಾನು ಎಲ್ಲ ಕಾರ್ಯಾಲಯದಲ್ಲಿ ಎಲ್ಲೆಲ್ಲೋ ಇರ್ತಕ್ಕಂಥ ಸೇವಾ ಯಾರು ಸೇವೆಗಳು ಮಾಡ್ತಾರೆ ಅಂಥವ್ರಿಗೆ ನಾನು ಖಂಡಿತ ದೇಣಿಗೆ ಮಾಡ್ಕೊಂಡು ಬಂದೀನಿ, ನಿಮಗೂ ದೇಣಿಗೆ ಮಾಡ್ತೀನಿ ಅಂತ ನಮ್ಗೆ ದೇಣಿಗೆಯನ್ನು ಸಹ ಮಾಡಿದ್ದಾರೆ. ನನಗೆ ಭಾಳ ವಜೆ ಆಯ್ತು. ಯಾಕಂತೇಳಿ ಅವ್ರು ಬಂದಿರೋದೇ ಖರ್ಚು ಇಟ್ಕೊಂಡು ಇಲ್ಲಿ ಬಂದಿರ್ತಾರೆ ಅಂಥವ್ರು ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಆ ಸಹಾಯ ಮಾಡುವಂಥ ಮನೋಭಾವನೆ, ಆ ಸಹಾಯ ಮಾಡ್ತಕ್ಕಂಥ ಗುಣಗಳನ್ನ ಯಾರಲ್ಲಿ ಕಾಣ್ತೀವಿ ಅಂದರೆ ತಾಯಿಯಲ್ಲೇ ಕಾಣೋದು. ತಾಯಿ ಗುಣ ದೊಡ್ಡ ಗುಣ. ತಾಯಿ ತನ್ನ ತನ್ನ ಸಾವಿನ ಅಂದ್ರೆ ಅಂತಾರೆ, ತನ್ನ ನಾನು ಸತ್ತೋಗ್ತೀನಿ ಅಂತ ಗೊತ್ತಿದ್ರು ಸಹ ಸಾವಿನ ಮಧ್ಯದಲ್ಲಿ ಒಂದು ಮಗುಗೆ ಜನ್ಮ ಕೊಡ್ತಾಳಲ್ಲ ತಾಯಿ, ಆ ದೊಡ್ಡ ತಾಯಿ. ಆ ತಾಯಿ ಗುಣ ನಾವೆಲ್ಲರೂ ಅಳವಡಿಸ್ಕೊಂಡು ತಾಯಿಯ ಮಾರ್ಗದರ್ಶನ ಮೂಲಕ ಹೋಗೋಣ ಅಂತ ಇವತ್ತು ತಾಯಿ ಮದರ್ ತೆರೇಸಾದ ಮೂಲಕ ನಾನು ಸೇವೆಗಳನ್ನು ಮಾಡ್ತಾ ಇದ್ದೀನಿ. ಇಂಥ ತಾಯಂದರ ಆಶೀರ್ವಾದ ಇದ್ದರೆ ಯಾವತ್ತಿಗೂ ಅವನಿಗೆ ಸೋಲಿಲ್ಲ, ಯಾವತ್ತಿಗೂ ಗೆಲುವು ಇರ್ತದೆ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.